ಸೊ ಅಂದರೆ ನನಗೆ ಅರ್ನಿಂಗ್ಸ್ ಬಂದಾಗಿದ್ದ ನನ್ನ ಲೈಫಲ್ಲಿ ಒಂಥರ ಏನೋ ಒಂಥರ ಸೆಕ್ಯೂರ್ ಫೀಲ್ ಆಗುತ್ತೆ. ಸೊ ಅಂದರೆ ಮುಂಚೆ ಏನಾದರೂ ನಾನು ಇಷ್ಟ ಆಗಿದ್ದನ್ನ ಪರ್ಚೇಸ್ ಮಾಡಬೇಕಂದ್ರೆ ಸಫರ್ ಪಡಬೇಕಿತ್ತು, ಅಷ್ಟು ಅಮೌಂಟ್ ಇಲ್ವಲ್ಲ ಅಂತ. ಸೊ ಈಗ ಎಲ್ಲದಕ್ಕೂ ರೆಡಿ ಇದೆ.
ಹ್ಞೂ
ಸೊ ಏನೇ ಆದರೂ ತೊಗೊಳಕ್ಕೆ ಇಷ್ಟ, ಯಾಕಂದರೆ ಅರ್ನಿಂಗ್ಸ್ ಇದೆ. ಇನ್ನೊಂದು ನನ್ನ ಯೂಟ್ಯೂಬ್ ಅರ್ನಿಂಗ್ಸ್ ಸ್ಟಾರ್ಟ್ ಆದಾಗಿದ್ದ ಒಂದು ಬೈಕ್ ತೊಗೊಂಡೆ.
ಹ್ಞೂ ಓಕೆ.
ಸೊ ಹೊರಗಡೆ ನಿಂತಿದ್ದೇನೆ ನೋಡ್ಬೋದು. ಸೊ ಪಲ್ಸರು N160 ಅಂತ.
ಹ್ಞೂ ಹ್ಞೂ
ಸೊ ಆಮೇಲೆ ನಮ್ಮ ಮನೇಲೂ ಕೂಡ ಸೊ ಊರಲ್ಲಿ ಜಮೀನಲ್ಲಿ ಬೋರ್ವೆಲ್ಗಳೆಲ್ಲ ಹಾಕ್ಸಿದ್ದೀವಿ. ಸೊ ಫಸಲೆಲ್ಲ ಇಟ್ಟಿದ್ದೀವಿ.
ಓಕೆ. ಹ್ಞೂ
ಸೊ ಮೇನಲ್ಲಿ ನಮ್ಮ ಮನೆಗೆ ಏನೇನು ಕೆಲಸ ಮಾಡಿಸ್ಬೇಕು, ಊರಲ್ಲೂ ಕೂಡ ನಮ್ಮ ಮನೆಯಲ್ಲಿ ಅಲ್ಲಿ ಎಲ್ಲ ವಾಷಿಂಗ್ ಮಿಷಿನ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಸೊ ಗೀಸರ್ ಆಗಿರ್ಬೋದು, ಮತ್ತು ಸಂಪು, ಸೊ ಈ ಥರ ಎಲ್ಲ ಮನೇಲೂ ಕೂಡ ಹಲವಾರು ಕೆಲಸ ಮಾಡಿಸಿದ್ದೀವಿ.
ಹ್ಞೂ ಹ್ಞೂ ಓಕೆ. ಇದ್ರ ಮುಖಾಂತರ ನೀವು ಯಾರಿಗಾದ್ರು thanks ಹೇಳೋಕ್ಕೆ ಇಷ್ಟಪಡ್ತೀರಾ?
ಸೊ ಇದರ ಮುಖಾಂತರ
ನಿಮ್ಮ ಲೈಫಲ್ಲಿ ತುಂಬ ಹೆಲ್ಪ್ ಮಾಡಿ ಇಂಥವ್ರಿಗೆ ಏನಾದರೂ ಡೈರೆಕ್ಟಾಗಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ವಿಡಿಯೋ ಮುಖಾಂತರ.
ಒಂದು ನಮ್ಮ ಅಪ್ಪ ಅಮ್ಮಗೆ ಹೇಳಬೇಕು ಏನೇ ಇದ್ರೂ ಕೂಡ ಮೊದಲನೇದಾಗಿ. ಸೊ ನಂತರ ನಮ್ಮ ಫ್ಯಾಮಿಲಿಲಿ ಸೊ ನಮ್ಮ ದೊಡ್ಡತ್ತೆ ಮತ್ತು ಸಣ್ಣತ್ತೆ ಮಕ್ಕಳು.
ಹ್ಞೂ ಹ್ಞೂ
ಸೊ ಯಾಕಂದರೆ ಇವತ್ತು ಎಷ್ಟೋ ಜನ ಬ್ಯಾಚುಲರ್ಸು ಜೀವನ ಬೇರೆ ಬೇರೆ ಥರ ಇರುತ್ತೆ.
ಹ್ಞೂ ಓಕೆ.
ಆದರೆ ನನಗೆ ಹಿಂದೆಗಡೆ ನಿಂತಿರೋದು ಅವರೇನೆ. ಸೊ ಇವತ್ತು ನಾನು ಇಲ್ಲಿ ಆರಾಮಾಗಿದ್ರೂ ಕೂಡ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಹೋಗ್ತೀನಿ.
ಹ್ಞೂ
ಸೊ ಬೇರೆ ಟೈಮಲ್ಲಿ ನನಗೆ ಇವಾಗ ಎಡಿಟಿಂಗ್ ಅಂತ ಬಂದಾಗ ತುಂಬ ಟೈಮ್ ಬೇಕು ನನಗೆ ಎಡಿಟ್ ಮಾಡ್ಕೊಳ್ಳೋಕ್ಕೆ.
ಹ್ಞೂ ಓಕೆ.
ನಾನು ಅಲ್ಲಿ 10 ಗಂಟೆ ಡ್ಯೂಟಿ ಮುಗಿದ್ಮೇಲೆ ಬಂದಮೇಲೆ 12 ಗಂಟೆವರೆಗೂ ನಾನು ಫೋನಲ್ಲೇ ಕೆಲಸ, ಫೋನಲ್ಲಿ ಎಡಿಟಿಂಗ್ ಮಾಡ್ತಾ ಇರ್ತೀನಿ.
ಹ್ಞೂ ಹೌದು.
ಆ ಟೈಮಲ್ಲಿ ನನಗೆ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕಂದ್ರೆ ಜಾಸ್ತಿ ಟೈಮ್ ಹಿಡಿತಾ ಇತ್ತು.
ಹ್ಞೂ
ಸೊ ಈಗ ಅಲ್ಲಿ ನನ್ನ ಮನೇಲಿ ಹೋಗಿ ಊಟ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ನನಗೆ ಟೈಮ್ ಫ್ರೀ ಆಗ್ತಾಯಿದೆ. ಸೊ ಇದಕ್ಕೆ ಟೈಮ್ ಯುಟಿಲೈಸ್ ಆಗ್ತಾಯಿದೆ.
ಹ್ಞೂ
ಫೈನಾನ್ಷಿಯಲಿ ನನಗೆ ಏನಾದ್ರು ಗ್ಯಾಜೆಟ್ಸ್ ಬೇಕು, ಸೊ ಇಲ್ಲ ಮನೆಗೆ ಏನಾದ್ರು ಫೈನಾನ್ಷಿಯಲಿ ಹೆಲ್ಪ್ ಬೇಕು ಅಂದಾಗ ಸೊ ಇನ್ನೊಬ್ಬರು ಸಂತೋಷ್ ಅಂತ ಇದ್ದಾರೆ, ಅವ್ರು ಮಾಡ್ತಾರೆ.
ಫೈನಾನ್ಷಿಯಲ್ ಹೆಲ್ಪು ಕೂಡ ಮಾಡ್ತಾರೆ.
ಸೊ ಈಗ ನಾನು ಊಟಕ್ಕೆ ಹೋಗ್ತಾ ಇರೋದು ಒನ್ನಪ್ಪ ಅವ್ರಂತ.
ಹ್ಞೂ ಹ್ಞೂ ಸೊ ಅವರೆಲ್ಲರಿಗೂ ನೀವು ಈ ವಿಡಿಯೋ ಮುಖಾಂತರ thanks ಹೇಳೋಕ್ಕೆ ಇಷ್ಟಪಡ್ತೀರಾ?
ಸೊ ಅವ್ರ ಮನೆ ಊಟಕ್ಕೆ ಹೋಗ್ತಾ ಇರೋದು. thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ. ಕಮಿಂಗ್ ಹೊಸ ಯೂಟ್ಯೂಬರ್ಸ್ಗಳಿಗೆ ಈಗ ಸ್ಟಾರ್ಟಿಂಗ್ ಬರಬೇಕಾದ್ರೆ ಸಕ್ಸಸ್ ಅನ್ನೋದು ತಾನಾಗೆ ಈಸಿಯಾಗಂತೂ ಯೂಟ್ಯೂಬಲ್ಲಿ ಸಿಗಲ್ಲ.
ಹೌದು
ಅವ್ರ ಕ್ರಿಯೇಟಿವಿಟಿ, ಅವ್ರ ಟ್ಯಾಲೆಂಟ್ ಏನಿದೆಯೋ ಅದನ್ನು ತೋರಿಸಿದ ಮೇಲೇ ಅವ್ರಿಗೊಂದು ಯೂಟ್ಯೂಬಲ್ಲಿ ಒಂದು ಸ್ಟೇಜು, ಆ ಒಂದು ಸ್ಥಾನಮಾನ ಅನ್ನೋದು, ಆ ಒಂದು ಗುರಿಗೆ ಅವರು ಗೋಲ್ಗೆ ತಲುಪಕ್ಕಾಗೋದು.
ಹೌದು,
ಸೊ ಈಗ ಬರುವಂಥ ಯೂಟ್ಯೂಬರ್ಸ್ಗಳಂತೂ ಈಗಂತೂ ತುಂಬ ಜಾಸ್ತಿನೇ ಇದೆ. ಮೊದಲು ತುಂಬ ಜನ ಬರ್ತಾ ಇದ್ದಾರೆ.
ಕಾಂಪಿಟೇಷನ್ ತುಂಬ ಇದೆ. ಹೌದು.
ಸೊ ಅಂಥ ಹೊಸ ಯೂಟ್ಯೂಬರ್ಸ್ಗಳಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ಮೊದಲನೇದಾಗಿ ಅವರು ಯೂಟ್ಯೂಬ್ ಬಂದಮೇಲೆ ಸೊ ಅದು ವ್ಯೂಸ್ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು.
ಹ್ಞೂ ಹ್ಞೂ ಓಕೆ.
ಸೊ ಇವಾಗ ಹಾಕಿದ video 100 views, 200 views, so ಅಲ್ಲಿ ನೆಗೆಟಿವ್ ಆಗ್ತಾರೆ.
ಹ್ಞೂ
ಸೊ ಒಂದು ಯಾವುದಾದ್ರು ಒಂದು 5-6 ಸಾವಿರ ವ್ಯೂಸ್ ಬಂದಾಗ ಪಾಸಿಟಿವ್ ಇರ್ತಾರೆ.
ಹ್ಞೂ ಹ್ಞೂ
ಸೊ ಒಂದು ವಿಡಿಯೋ ಬರಲಿ ಬಿಡಲಿ, ಸೊ ಸ್ಟಾರ್ಟಿಂಗ್ ಬಂದಾಗ ಮಾನಿಟೈಸೇಷನ್ ಆಗೋವರೆಗೂ ಕೂಡ ಸುಮ್ಮನೆ ವೀಡಿಯೋಸ್ ಆಗ್ತಾ ಇರಬೇಕು.
ಹ್ಞೂ
ಸೊ ಅದು ವ್ಯೂಸ್ ಬರಲಿ ಬರದೇ ಇರಲಿ, ಆಗ ಅವ್ರಿಗೆ ಒಂದಲ್ಲ ಒಂದಿನ ಸೊ ಯಾವ್ದಾದ್ರು ಒಂದು ವಿಡಿಯೋ ರೀಚ್ ಆದಾಗ ಆ ಅಕೌಂಟ್ ರೀಚ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಮೇನಾಗಿ ಇನ್ನೊಂದು ನಾನು ಪರ್ಸ್ನಲಿ ಹೇಳೋದೇನೆ ಅಂದರೆ, ಸೊ ಸ್ಟಾರ್ಟಿಂಗ್ ನೀವು ವೀಡಿಯೋಸ್ ಹಾಕಿ ವೈರಲ್ ಆಗಬೇಕು ಅಂದರೆ ನಾನು ಹೇಳೋ ಟ್ರಿಕ್ ಏನು ಅಂದರೆ, ಸೊ ಆ ಒಂದು ವಿಡಿಯೋ ಇರುತ್ತಲ್ಲ, ಸೊ ಪರ್ಸ್ನಲಾಗಿ ಯಾರಿಗೂ ಕೂಡ ಶೇರ್ ಮಾಡಬಾರ್ದು.
ಹ್ಞೂ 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 ಓಕೆ.
ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಅವ್ರೇನು ಮಾಡ್ತಾರೆ ಅಂದರೆ ಆ ಒಂದು ವಾಟ್ಸಪ್ಪಲ್ಲಿ ಆಗಿರ್ಬೋದು, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾರೆ, ಲೈಕ್ ಕೊಟ್ಬಿಟ್ಟು ವಾಪಸ್ ಬರ್ತಾರೆ, ವಿಡಿಯೋ ಪೂರ್ತಿ ನೋಡಲ್ಲ.
ಹ್ಮ್.
ಬಟ್ ಯೂಟ್ಯೂಬು ಆಲ್ಗೋರಿದಮ್ ಏನು ಹೇಳುತ್ತೆ ಅಂದರೆ, ಒಂದು ವಿಡಿಯೋ ಯಾವ್ದಾದ್ರು ಕ್ಲಿಕ್ ಮಾಡಿದ್ರೆ ಸೊ ಅದರಲ್ಲಿ ವಾಚ್ ಟೈಮಿಂಗ್ಸ್ ಇರುತ್ತಲ್ಲ, ಅದು ಜಾಸ್ತಿ ಇರಬೇಕು.
ಹೌದು. ಹ್ಮ್. ಹೌದು.
ಇವಾಗ 10 ವಿಡಿಯೋ ಕಾಂಪಿಟೇಟರ್, ಇವಾಗ ಒಂದು 10 ಯೂಟ್ಯೂಬರ್ಸ್ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ ಅಂದರೆ ಆ 10 ಜನ ಯೂಟ್ಯೂಬಲ್ಲಿ ಯಾವುದು ವಿಡಿಯೋ ಜಾಸ್ತಿ ವ್ಯೂಸ್ ಆಗುತ್ತೆ, ಜಾಸ್ತಿ ನಿಮಿಷ ಯಾರು ನೋಡ್ತಾರಲ್ಲ, ಆ ವಿಡಿಯೋನ ಯೂಟ್ಯೂಬ್ ಬೇರೆಯವ್ರಿಗೆ ರೆಕಮೆಂಡ್ ಮಾಡುತ್ತೆ.
ಹ್ಮ್. ಓಕೆ.
ಸೊ ಅದನ್ನು ಬೇರೆಯವ್ರಿಗೆ ವೈರಲ್ ಮಾಡುತ್ತೆ, ಪಾಪಪ್ ಮಾಡುತ್ತೆ.
ಓಕೆ, ಇನ್ನೊಬ್ರಿಗೆ ಪಾಪಪ್ ಮಾಡುತ್ತದೆ. ಹ್ಮ್.
ಬಟ್ ನಾವೀಗ ನಮಗೆ ಗೊತ್ತಿರೋರು ಏನು ಮಾಡ್ತಾರೆ ಅಂದರೆ, ಅವ್ರಿಗೆ ಟೈಮ್ ಇತ್ತಂದರೆ ನೋಡ್ತಾರೆ.
ಹ್ಮ್.
ಸೊ ಇಲ್ಲ ಅದು ಮಿನಿಮಮ್ ಇವಾಗ ಲೈಕೇ ಆಗಿರ್ಬೋದು, ಒಂದು ನಿಮಿಷ ಆದಮೇಲೆ ಲೈಕ್ ಕೊಡಬೇಕು.
ಹಾಂ. ಹ್ಮ್.
ಅದು ಇವಾಗ ಲೈಕ್ ಕೊಟ್ಬಿಟ್ಟು ವಾಪಸ್ ಬರ್ತಾರೆ, ಅದು ವಿಡಿಯೋದು ಗ್ರೋತ್ ಹಾಳಾಯ್ತು ಆ ಟೈಮಲ್ಲಿ.
ಹ್ಮ್. ಹೌದು. ಹೌದು. ಈಗ
ಎಷ್ಟೋ ಜನ ಒಳ್ಳೊಳ್ಳೆ ಕಂಟೆಂಟ್ ಇರುತ್ತೆ, ಒಳ್ಳೊಳ್ಳೆ ಥರ ಎಡಿಟಿಂಗ್ ಮಾಡಿರ್ತಾರೆ, ಬಟ್ ಅದು ವಿಡಿಯೋ ರೀಚ್ ಆಗಲ್ಲ, ಅಕೌಂಟ್ ರೀಚ್ ಆಗಲ್ಲ, ಅದು ಮೇನ್ ಪ್ರಾಬ್ಲಮ್ಮು.
ಹ್ಮ್. ಹ್ಮ್. ರೀಸನ್ ಇದೆ ಅಲ್ಲ. ಹ್ಮ್.
ಸೊ ಅದನ್ನು ಅವರು ಚೇಂಜ್ ಮಾಡ್ಕೊಂಡ್ರೆ ನನ್ನ ಪ್ರಕಾರ ಬೆಸ್ಟ್.
ಓಕೆ, ನಾವೀಗ ಅವರು ಬರುವಂಥ ಹೊಸ ಯೂಟ್ಯೂಬರ್ಸ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಅಂದರೆ, ಅವ್ರು ಒಂದು ಒಳ್ಳೆ ಕಂಟೆಂಟ್ ಕೊಟ್ಟರೆ ಸಾಕು, ಅವ್ರೇನು ಮುಂದೆ ಅದು ನೆಕ್ಸ್ಟ್ ಬೇರೆ ಇನ್ನೇನು ಮಾಡೋದು ಬೇಡ, ಅಪ್ಲೋಡ್ ಮಾಡಿ ಬಿಟ್ಟರೆ ಸಾಕು.
ಕಂಟೆಂಟ್ ಕೊಟ್ಟರೆ ಸಾಕು, ಒಳ್ಳೆ ಕಂಟೆಂಟ್ ಕೊಟ್ಟರೆ ಸಾಕು. ಅವ್ರ ವೀಡಿಯೋಸ್ ಒಳಗಡೆ ನಾರ್ಮಲ್ ಫೋನಲ್ಲಾದರೂ ಮಾಡಲಿ, ಅದು ಏನು ಎಡಿಟಿಂಗು ಅಂತ ಬೇರೆ ಬೇರೆ ಲೆವೆಲ್ಗೆ.
ಹ್ಮ್.
ಇವಾಗ ಹೊಸ ಯೂಟ್ಯೂಬರ್ಸು ಎದುರೋದೇನೆಂದರೆ ಬೇರೆ ಬೇರೆ ಯೂಟ್ಯೂಬರ್ಸ್ ಒಳ್ಳೊಳ್ಳೆ ಕ್ಯಾಮ್ರಾ ಯೂಸ್ ಮಾಡ್ತಾರೆ.
ಹ್ಮ್.
ಸೊ ಮತ್ತೆ ಅವರು ಎಡಿಟಿಂಗ್ ಎಲ್ಲ ಸಾಫ್ಟ್ವೇರ್ ಯೂಸ್ ಮಾಡಿ ಎಡಿಟಿಂಗ್ ಮಾಡ್ತಾರೆ. ಸೊ ಪ್ರೀಮಿಯರ್ ಪ್ರೋ ಈ ಥರ ಎಲ್ಲ ಬಂದ್ಬಿಟ್ಟು ಅಫಿಷಿಯಲಾಗಿ ಅಂತಾರ ಬೇರೆ ಥರ ಲುಕ್ ಕಾಣುತ್ತೆ ಅನ್ನೋ ಥರ ಥಿಂಕ್ ಮಾಡ್ತಾ ಇರ್ತಾರೆ.
ಓಕೆ. ಹ್ಮ್. ಹೌದು.
ಸೊ ಅದೆಲ್ಲ ಅವಶ್ಯಕತೆ ಸೊ ಯಾವಾಗ ಇರುತ್ತಂದರೆ ಸ್ಟಾರ್ಟಿಂಗ್ ಏನು ಅವಶ್ಯಕತೆ ಇಲ್ಲ. ಅವ್ರು ನೀವು ಗ್ರೋತ್ ಆಗ್ಬೇಕಾದ್ರೆ ಒಳ್ಳೆ ಕಂಟೆಂಟ್ ಕೊಟ್ಟರೆ ಆಟೋಮೆಟಿಕ್ಕು ಜನಗಳು ಅದಕ್ಕೆ ಸ್ಪಂದಿಸ್ತಾರೆ.
ಹೌದು.
ಸೊ ರೀಚ್ ಆಗುತ್ತೆ.
ಜನಕ್ಕೆ ತಲುಪೇ ತಲುಪೋದು.
ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಮೇನಾಗಿ ಎದುರಾಳ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಮ್. ಹ್ಮ್.
ಸೊ ನಿಮ್ಮ ಕಂಟೆಂಟ್ ಕರೆಕ್ಟಾಗಿತ್ತು ಅಂದರೆ ಸೊ ಒಳ್ಳೆ ವ್ಯೂಸ್ ಬರುತ್ತೆ, ಚಾನಲ್ ಗ್ರೋ ಆಗುತ್ತೆ.
ಹ್ಮ್. ಹ್ಮ್. ಹೊಸ ಯೂಟ್ಯೂಬರ್ಸ್ ಯಾರಾದರೂ ನೋಡ್ತಿದ್ರೆ ನೋಡಿ, ಮಧು ಅವರು ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ.
ಮೇನಾಗಿ ಪರ್ಸ್ನಲ್ ಆಗಿ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋಕೆ ಹೋಗ್ಬೇಡಿ, ಅದೊಂದೇ ನಾನು ಹೇಳೋದು.
ಹ್ಮ್. ಹ್ಮ್.
ನಿಮ್ಮ ವಿಡಿಯೋ ಆಟೋಮೆಟಿಕ್ ಗ್ರೋತ್ ಆಗುತ್ತೆ.
ಹೌದು. ಹ್ಮ್. ಹ್ಮ್.
ಒಂದು 4ರಿಂದ 5ರಿಂದ ವೀಡಿಯೋ ಇವು ನೀವು ಯಾರಾದರೂ ಯೂಟ್ಯೂಬರ್ಸ್ ನೋಡ್ತಾ ಇದ್ದರೆ ಒಂದು 4ರಿಂದ 5 ವಿಡಿಯೋ ಯಾರಿಗೂ ಶೇರ್ ಮಾಡದೆ ಅಪ್ಲೋಡ್ ಮಾಡಿ, ಅಲ್ಲೇ ಚೇಂಜಸ್ ಕಾಣುತ್ತೆ.
ಹ್ಮ್. ಓಕೆ. ಓಕೆ. ನೆಕ್ಸ್ಟು ಮುಂದೆ ನಿಮ್ಮ ಫ್ಯೂಚರ್ ಪ್ಲ್ಯಾನ್ ಯಾವ ಥರ?
ಸೊ ಫ್ಯೂಚರ್ ಪ್ಲ್ಯಾನ್ ಅಂದರೆ ಚೆನ್ನಾಗಿರ್ಬೇಕಂತ ಅಷ್ಟೇ. ನಮ್ಮ ಅಪ್ಪ ಅಮ್ಮರ ಜೊತೆ ಅವ್ರ ಆಸೆ ಕನಸುಗಳೇನಿದೆ ಅದನ್ನ ಈಡೇರಿಸ್ಕೊಂಡು ಚೆನ್ನಾಗಿರ್ಬೇಕಂತ ಅಷ್ಟೇ.
ಹ್ಮ್. ಹ್ಮ್.
ಸೊ ಇವಾಗ ಮೊನ್ನೆ ಯೂಟ್ಯೂಬು ಇವೆಂಟ್ ಅಟೆಂಡ್ ಮಾಡಿದಾಗ ಕೂಡ ತುಂಬ ಖುಷಿ ಆಯಿತು. ಬೇರೆ ನಮ್ಮ ಅಪ್ಪ ಅಮ್ಮನೂ ಕೂಡ ಎಲ್ಲ ನೋಡಿದ್ರು. ಸೊ ಈ ಥರ ಎಲ್ಲ ಏನೋ ಮಾಡ್ತಾವನೆ ಮಗ ಅಂತ ಎಲ್ಲ ಅವ್ರು ಖುಷಿ ಪಟ್ಟಿದ್ದಾರೆ.
ಓಕೆ. ಹ್ಮ್.
ಸೊ ಅದನ್ನು ಉಳಿಸ್ಕೋಬೇಕು.
ಹ್ಮ್.
ಅವಾಗ ಅಟೆಂಡ್ ಮಾಡಿದಾಗ ತುಂಬ ಜನ ಕನ್ನಡ ಯೂಟ್ಯೂಬರ್ಸ್ ಬಂದಿದ್ದರು. ಸೊ ಅವ್ರ ಜೊತೆನೂ ಕೂಡ ಸ್ವಲ್ಪ ಫ್ರೆಂಡ್ಶಿಪ್ ಎಲ್ಲ ಬಾಂಡಿಂಗ್ ಬೆಳೀತು.
ಹ್ಮ್. ಹ್ಮ್.
ಸೊ ರೇಖಾ ಅಡುಗೆ ಚಾನಲ್ ರೇಖಾ ಮೇಡಮ್ ಆಗಿರ್ಬೋದು. ಸೊ ಮತ್ತು ಯೂಟ್ಯೂಬಲ್ಲಿ ಟಿಪ್ಸ್ ಕೊಡ್ತಾ ಇರ್ತಾರೆ, ಲಕ್ಕಿ ಲಿಕೇಶ್ ಯಶ್ ಬ್ರೋ ಅಂತ.
ಹ್ಮ್.
ಸೊ ಅವರು ಮತ್ತು ಟೆಕ್ ಇನ್ ಕನ್ನಡ ಸಂದೀಪ್ ಅವರು, ಸೊ ಅವ್ರನ್ನು ಕೂಡ ಮಾತಾಡಿಸ್ದೆ.
ಹ್ಮ್. ಹ್ಮ್.
ಸೊ ನಂತರ ತೇಜಸ್ ಬ್ರೋ ಟ್ರೋಲ್ ಪೇಜಸಲ್ಲೇ ಇದೆಲ್ಲ ಮಾಡ್ತಾ ಇರ್ತಾರಲ್ಲ, ಸೊ ಅವರು ಅಲ್ಲಿ ಎಲ್ಲ ಯೂಟ್ಯೂಬರ್ಸು ನಾವು ನೋಡಿದಾಗ ನನಗೆ ಅಲ್ಲಿ ಬೇರೆ ಬೇರೆ ಲ್ಯಾಂಗ್ವೇಜರೆಲ್ಲ ಜಾಸ್ತಿ ಇದ್ದರು.
ಗೊತ್ತು ಗೊತ್ತು.
ಕನ್ನಡ ಯೂಟ್ಯೂಬರ್ಸ್ ಸಂಖ್ಯೆ ಕಡಿಮೆ ಇತ್ತು ಆ ಒಂದು ಇವೆಂಟಲ್ಲಿ.
ಓಕೆ
ಸೊ ಅಲ್ಲಿ ಕನ್ನಡ ಯೂಟ್ಯೂಬರ್ಸ್ ಜಾಸ್ತಿ ಜನ ಬರ್ಬೇಕು ಅನ್ನೋದೊಂದು ಆಸೆ.
ಓಕೆ.
ಸೊ ನಂತರ ನನ್ನ ನೆಕ್ಸ್ಟ್ ಪ್ಲ್ಯಾನ್ ಅಂತ ಹೇಳೋದಾದರೆ ನಮ್ಮದು ಸ್ಟುಡಿಯೋ ಥರನೇ ಸಪ್ರೇಟ್ ಮಾಡಬೇಕು.
ಹ್ಞೂ
ಸೊ ಸಪ್ರೇಟಾಗಿ ಒಂದು ಸ್ಟುಡಿಯೋ ಥರ ಮಾಡಿ, ಸೊ ಇವಾಗ ನಾನೇನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಲ್ಲ, ಸೊ ಸ್ಪೆಷಲಿ ಗೃಹ ಬಳಕೆ ವಸ್ತುಗಳ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇರೋದು.
ಅದಕ್ಕೆ ಅಂತಲೇ ಸಪ್ರೇಟಾಗಿ. ಹ್ಞೂ ಹ್ಞೂ
ಸೊ ಇನ್ ಫ್ಯೂಚರು ಇವಾಗ ನಾಲೆಡ್ಜ್ ಪರ್ಪಸ್ ಬೇರೆ ಬೇರೆ ವೀಡಿಯೋಸ್ ಮಾಡೋಂಥ ಇದೆ. ಸೊ ಮೇನಾಗಿ ಇನ್ಸ್ಟಾಗ್ರಾಮ್ಗೆ ಬರ್ಬೇಕು ಅನ್ನೋದೊಂದಿದೆ.
ಹ್ಞೂ
ಸೊ ಇದು ನಾನು ಮುಂದುವರ್ಸ್ಕೊಂಡು ಹೋಗ್ಬೇಕು.
ಓಕೆ ಓಕೆ. ನಾನು ಕರೆದಿದ ತಕ್ಷಣ ಮಧು ಅವರು ಇಲ್ಲ ಅಂತ ಹೇಳಲಿಲ್ಲ, ಬಂದು ಒಪ್ಕೊಂಡು ಬನ್ನಿ ಸರ್ ಅದಕ್ಕೇನಂತೆ ಮಾಡ್ಕೊಡೋಣ ಬನ್ನಿ ಅಂತ ಹೇಳಿದ್ರು. ಅದೊಂದು ಖುಷಿ ವಿಚಾರ.
ಏನಂದರೆ ಇಂಟರ್ವ್ಯೂ ಮಾಡೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ ಸರ್.
ಅಯ್ಯೋ, ನೀವು
ಏನಂದರೆ ಜಸ್ಟ್ ಒಂದು ಪಾರ್ಟ್ ಟೈಮ್ ಜಾಬ್ ಥರ ಇರೋದು, ಯೂಟ್ಯೂಬರ್ ಅಂತ ಏನೂ ಇಲ್ಲ. ಸೊ ಇದರಲ್ಲಿ
ಆ ರೀತಿ ಎಲ್ಲ ಹೇಳಲೇಬೇಡಿ, ಯಾಕೆಂತಂದ್ರೆ ನೀವೇನು ಮಾಡದೆ ಏನು ಯೂಟ್ಯೂಬಲ್ಲಿ ಅಚೀವ್ ಮಾಡದೆ ನಿಮ್ಗೆ ಅಲ್ಲಿನ ಏನು ಸಬ್ಸ್ಕ್ರೈಬರ್ಸ್ಗಳಿದ್ದಾರಲ್ಲ, ನಿಮ್ಮ ಚಾನಲ್ ಅಷ್ಟು ಗ್ರೋತ್ ಆಗಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮಲ್ಲಿ ಒಂದು ಟ್ಯಾಲೆಂಟು, ಆ ಒಂದು ನಿಮ್ಮಲ್ಲಿ ಒಂದು ಮಾಹಿತಿ ಇರೋ ಕೊಡ್ತಾ ಇರಕ್ಕಂತಹ ಒಂದು ಒಳ್ಳೆ ಕಂಟೆಂಟ್ಗಳು ಕೊಡ್ತಾ ಇರೋದ್ರಿಂದನೇ ಜನ ನಿಮ್ಮನ್ನ ಇಷ್ಟಪಟ್ಟು ಇವತ್ತು ನಿಮ್ಮ ಚಾನಲ್ ಆ ಒಂದು ಪೊಸಿಷನ್ಗೆ ಹೋಗಿರೋದು. ನೀವು ಆ ರೀತಿ ಎಲ್ಲ ಹೇಳಕ್ಕೆ ಹೋಗ್ಬೇಡಿ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಚಾನಲ್ ಇನ್ನೂ ಚೆನ್ನಾಗಿ ಗ್ರೋತ್ ಆಗಲಿ. ಅದು ಏನಂತಂದರೆ ಸ್ನೇಹಿತರೆ, ನಮ್ಮ ಮಧು ಅವರ ಡಿಜಿಟಲ್ ಟೆಕ್ ಅಲ್ವಾ, ಡಿಜಿಟಲ್ ಟೆಕ್ ಅವರ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಧು
ನಿಮ್ಮ ಗೃಹ ಬಳಕೆಗೆ ಏನಾದರೂ ಬೇಕಾದಂತಹ ಉಪಯೋಗವಾಗಿರ್ತಕ್ಕಂಥ ವಸ್ತುಗಳ ಬಗ್ಗೆ ಪ್ರತಿಯೊಂದ್ರ ಬಗ್ಗೆನೂ ಅವರು ಡಿಜಿಟಲ್ ಬಗ್ಗೆ, ಓಕೆ, ಏನು ಎಲೆಕ್ಟ್ರಾನಿಕ್ ಐಟಮ್ಸ್ ನೀವು ಮನೆಗಳಲ್ಲಿ ಬಳಸ್ತಿರಲ್ಲ ಅದ್ರ ಬಗ್ಗೆ ಎಲ್ಲ ಅವರು ತುಂಬ ಚೆನ್ನಾಗಿ ತುಂಬ ಅದ್ಭುತವಾಗಿ ರಿವ್ಯೂ ಕೊಟ್ಟಿದ್ದಾರೆ. madhu Digital tech ಅಂತ ನೀವು ಯೂಟ್ಯೂಬ್ ಚಾನಲಲ್ಲಿ ಸರ್ಚ್ ಮಾಡಿದ್ರೆ ಇವ್ರ ಚಾನಲ್ ಸಿಗುತ್ತೆ ನಿಮಗೆ. ಸೊ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಈ ಒಂದು ವಿಡಿಯೋನ ಇಷ್ಟು ತನಕ ನಿಮ್ಮ ಟೈಮ್ ಸಮಯನ ನಮ್ಗೆ ಕೊಟ್ಟು ಈ ವಿಡಿಯೋನ ಕೊನೆ ತನಕ ನೋಡ್ತಿರೋ ನಿಮ್ಮೆಲ್ರಿಗೂ ನನ್ನ ಧನ್ಯವಾದ.
ಕನ್ನಡ ವ್ಯೂವರ್ಸು ನಮಗೆ ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಬೇಕು. ಸೊ ಎಲ್ಲ ಇವಾಗ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸಲ್ಲಿ ಇವಾಗ ಬೇರೆ ಬೇರೆ ರಾಜ್ಯದವರು ಬೇರೆ ಬೇರೆ ಇರುವಾಗ ನಮ್ಮ ಬೆಂಗಳೂರಲ್ಲೇ ಬೇರೆ ಬೇರೆ ಭಾಷೆಯಲ್ಲಿ ಯೂಟ್ಯೂಬ್ನ ಮಾಡ್ತಾ ಇದ್ದಾರೆ. ಅವ್ರ ಮಧ್ಯೆ ನಾವು ಕನ್ನಡ ಯೂಟ್ಯೂಬರ್ಸು ಸೊ ಬೆಳಿಬೇಕು ಎಲ್ಲರನ್ನೂ ಕೂಡ. ಸೊ ಅದರಲ್ಲಿ ಮುಂದುವರಿಬೇಕು ಅಂತ
ಆದರೆ ಮುಂದುವರಿಬೇಕು ಅಂತಂದರೆ ನಿಮ್ಮ ಒಂದು ಬೆಂಬಲ, ಪ್ರೀತಿ, ಪ್ರೋತ್ಸಾಹ ಎಲ್ಲ ಇರಲೇಬೇಕು.
ಎಲ್ಲ ಇರಬೇಕು ಅಂತ ಹೇಳ್ತಾ.
ಸೊ ನೀವು ನಮ್ಮ ಜೊತೆಗೆ ಇರ್ತೀರಾ ಅನ್ನೋ ಒಂದು ಧೈರ್ಯದ ಮೇಲೆ ನಾವು ಮುಂದೆ ಸಾಗ್ತಾ ಇರ್ತೀವಿ. ನಿಮಗೂ ಒಂದು ಒಳ್ಳೊಳ್ಳೆ ವಿಚಾರಗಳನ್ನ ನಾವು ಕೂಡ ನಿಮ್ಗೆ ಮುಟ್ಸೋದಕ್ಕೆ ಅವಾಗ ನಮಗೂ ಕೂಡ ಸುಲಭವಾದ ದಾರಿ ಸಿಗುತ್ತೆ.
ಸೊ ವಿನಯ್ ಅವ್ರದ್ದು ಚಾನಲ್ಲು ಕೂಡ ನಮ್ಮ ಚಾನಲಲ್ಲಿ ಯಾರ್ಯಾರು ವ್ಯೂವರ್ಸ್ ಇದ್ದೀರಾ, ಸೊ ಇವ್ರ ಚಾನಲ್ಲು ಕೂಡ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅವ್ರ ವೀಡಿಯೋಸ್ ಎಲ್ಲ ನೋಡಿ, ತುಂಬ ಚೆನ್ನಾಗಿದೆ ಕಂಟೆಂಟು ಕೂಡ. ಸೊ ಇನ್ನು ಮುಂದುವರಿತಾ ಅವರು ಕನ್ಸಿಸ್ಟೆನ್ಸಿಯಾಗಿ ಒಳ್ಳೊಳ್ಳೆ ವೀಡಿಯೋಸ್ನ ಕೂಡ ಅಪ್ಲೋಡ್ ಮಾಡ್ತಾರೆ. ಸೊ ಎಲ್ಲ ವೀಡಿಯೋಸ್ ನೋಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಕನ್ನಡಿಗರು ಸೊ ನಮ್ಮ ಕನ್ನಡದವ್ರಿಗೆ ಸಪೋರ್ಟ್ ಮಾಡಬೇಕು, ಬೆಂಬಲಿಸಬೇಕು ಅಂತ ಹೇಳ್ತಾ.
ವಿನಯ್ ಅವ್ರಿಗೆ ಮಾಡ್ತೀನಿ.
ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Thank you, thank you so much.